ಹೆಲೋ ಎವ್ರಿ ವನ್ ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ಲರ್ನಿಂಗ್ ಡಾಟ್ ಕಾಮ್ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಕರ್ನಾಟಕ ಟಿ ಇ ಟಿ ಎಕ್ಸಾಮ್ ನಡೀತು ಆ ಒಂದು ಎಕ್ಸಾಮ್ನ ಪೇಪರ್ ಒನ್ ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಕ್ವಶನ್ಸ್ ಏನಿದೆ ಸಾಲ್ವ್ ಮಾಡ್ತಿದ್ದೀನಿ ಹಾಗೆ ಲ್ಯಾಂಗ್ವೇಜ್ ಒಂದು ಕನ್ನಡ ಕ್ವೆಶನ್ಸ್ನು ಕೂಡ ಸಾಲ್ವ್ ಮಾಡಿದ್ದೀನಿ ಇನ್ನೂ ಯಾರು ನೋಡಿಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಆ ಕ್ಲಾಸ್ನ ಕೇಳ್ಬೋದು ನೀವು ಎಕ್ಸಾಮ್ ಅಟೆಂಡ್ ಮಾಡಬೇಕಾದ್ರೆ ಅಂದರೆ ಯಾರು ಫ್ರೆಶರ್ಸ್ ಇರ್ತೀರಾ ಅವ್ರಿಗೆ ಹೇಳ್ತೀರಾ ಅಂಥದ್ದು ನಾನು ಪ್ರತಿ ವೀಡಿಯೋದಲ್ಲೂ ಹೇಳ್ತೀನಿ ಬಿಕಾಸ್ ತರ್ಟಿ ಮಾರ್ಕ್ಸ್ ಕಳ್ಕೊತೀವಿ ನಾವು ಗೊತ್ತಿಲ್ಲದೆ ಹೋದರೆ ಈ ಒಂದು ಇನ್ಫಾರ್ಮೇಷನ್ನು ಸೊ ಅದಕ್ಕೆ ಲ್ಯಾಂಗ್ವೇಜ್ ಒನ್ ಕನ್ನಡ ಅಟೆಂಡ್ ಮಾಡ್ತೀವಿ ಇದಾದ ತಕ್ಷಣವೇ ಇಂಗ್ಲೀಷು ಕೊಟ್ಟಿರ್ತಾರೆ ಲ್ಯಾಂಗ್ವೇಜ್ ಒಂದು ಸೊ ನಾವು ಇದನ್ನ ಅಟೆಂಡ್ ಮಾಡಬಾರ್ದು ಲ್ಯಾಂಗ್ವೇಜ್ ಟು ಇಂಗ್ಲೀಷನ್ನ ನಾವು ಅಟೆಂಡ್ ಮಾಡಬೇಕು ಓಕೆ ಇಲ್ಲಿ ನೋಡ್ಬೋದು ಇಲ್ಲಿ ಕ್ವಶನ್ ನಂಬರ್ ತರ್ಟಿ ಒನ್ನಿಂದ ಸ್ಟಾರ್ಟ್ ಆಗುತ್ತೆ ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಓಕೆ ಫಸ್ಟು ನೀವು ಪ್ಯಾಸೇಜ್ ಅಟೆಂಡ್ ಮಾಡಬೇಕಾದ್ರೆ ಫಸ್ಟ್ ಕ್ವಶನ್ಸ್ ಏನಿದೆ ಜಸ್ಟ್ ಹಾಗೆ ನೋಡಬೇಕು ಸಲ ನೋಡಿದ ತಕ್ಷಣ ನೆಕ್ಸ್ಟ್ ಪ್ಯಾಸೇಜ್ ಓದೋದಕ್ಕೆ ಸ್ಟಾರ್ಟ್ ಮಾಡಬೇಕು ಆನಂತರ ಕ್ವಶನ್ಸ್ ಸಾಲ್ವ್ ಮಾಡ್ತಾ ಹೋದಾಗ ನಮಗೆ ಡೈರೆಕ್ಟ್ ಆನ್ಸರ್ಸ್ ಸಿಗ್ತಾ ಹೋಗುತ್ತೆ ಸೊ ಅಲ್ಲಿ ನಮಗೆ ಟೈಮ್ ಸೇವ್ ಆಗುತ್ತೆ ಓಕೆ ಫಸ್ಟ್ ಕ್ವಶನ್ ಇಲ್ಲಿ ಏನು ಕೊಟ್ಟಿದ್ದಾರೆ ರೋಹಿತ್ ವಾಸ್ ಜೆಲಸ್ ಆಫ್ ವಿಶ್ವ ಬಿಕಾಸ್ ಆಪ್ಷನ್ಸಾ ಹಿ ವಾಸ್ ಲೈಕ್ಡ್ ಬೈ ಆಲ್ ದಿ ಪೀಪಲ್ ಇನ್ ದಿ ವಿಲೇಜ್ ಹಿ ವಾಸ್ ಎನ್ ಹಾನೆಸ್ಟ್ ಮ್ಯಾನ್ he stole a silver bowl from his house he was his good neighbor right answer option number one he was liked by all the people in the village next question according to rohit they could put vishwas honesty to test by options are pouring hot water on his hands pouring hot oil on his hands putting his hands in fire पुटिंग पीस आफ् रेड हाटन इन हिस हैंडे रईट आंसर ऑप्शन नंबर फोर पुटिंग पीस आफ् रेड हाटन इन हिसक्स्ट क्वेश्चन रोहिथ बी के फ्रेड वेन्शनसा ही हि केम टू दि कॉर्ट हि वॉज कंप्लेनिंग अगेस्ट विश्वा दि जड् टोलड हिम्मूव हिस हानेस्टी Vishwa started arguing that he had not stolen the silver bowl. The right answer option number three the judge told him to prove his honesty. Next question Rohit complained against Vishwa because. Option are the judge wanted him to complain. He wanted to get Vishwa into trouble. The people of the village wanted him to complain. Rohit had stolen the silver bowl from his house. This is right answer. Option number 2. He wanted to get Vishwa into trouble. Next question. The judge asked Vishwa to be brought to the court because the judge wanted to greet him. The judge had an impression that Vishwa was dishonest. Rohit had complained against him. The judge wanted to favour Rohit. The correct right answer option number three. Rohit had complained against him. Next question, thirty-sixth one. Vishwa was an honest man. The underlined word is an. ಅಂತಂದರೆ ಇಲ್ಲಿ ಏನು ಅಂಡರ್ಲೈನ್ ಮಾಡಿದಾರಲ್ಲ ಈ ವರ್ಡ್ ಏನಾಗುತ್ತೆ ಅಜ್ಜೆಕ್ಟಿವ್ ಆಗುತ್ತಾ ಅಡ್ವರ್ಬ್ ಆಗುತ್ತಾ ನೌನ್ ಆಗುತ್ತಾ ವರ್ಬ್ ಆಗುತ್ತಾ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ಒನ್ ಅಜ್ಜೆಕ್ಟಿವ್ ನೆಕ್ಸ್ಟ್ ಕ್ವಶನ್ ಪ್ರೆಸೆಂಟ್ ಟೆನ್ಸ್ ಫಾರ್ಮ್ ಆಫ್ ದಿ ವರ್ಡ್ ಕಂಪ್ಲೇನ್ರ್ಡ್ ಈಸ್ ಇಲ್ಲೇನು ಪಾಸ್ಟ್ ಟೆನ್ಸ್ ಏನು ಕೊಟ್ಟಿದ್ದಾರೆ ಆ ಒಂದು ವರ್ಡ್ನ ಪ್ರೆಸೆಂಟ್ ಟೆನ್ಸ್ ಫಾರ್ಮ್ನ ಹೇಳಬೇಕಿಲ್ಲಿ ಯಾವುದಾಗುತ್ತೆ ಅಂತ ಕಂಪ್ಲೇಂಟ್ ಕಂಪ್ಲಿಯೆಂಟ್ ಕಂಪ್ಲೇಂಟ್ ಕಂಪ್ಲೈನೆಂಟ್ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ತ್ರೀ ಕಂಪ್ಲೇನ್ ನೆಕ್ಸ್ಟ್ ಕ್ವಶನ್ ದಿ ಕರೆಕ್ಟ್ ಪ್ರಿಫಿಕ್ಸ್ ಟು ಬಿ ಆ್ಯಡೆಡ್ ಟು ದಿ ವರ್ಡ್ ಹಾನೆಸ್ಟ್ ಪ್ರಿಫಿಕ್ಸ್ ಅಂತ ಅಂದರೆ ಈ ವರ್ಡ್ ಏನಿರುತ್ತೆ ಈ ವರ್ಡ್ ಮುಂಚೆ ಯಾವೊಂದು ಪ್ರಿಫಿಕ್ಸ್ನ ಆ್ಯಡ್ ಮಾಡೋದು ಅಂತ ಕೇಳ್ತಿದ್ರು ವರ್ಡ್ಗಿಂತ ಮುಂಚೆ ಸಫಿಕ್ಸ್ ಅಂತಂದರೆ ಆ ವರ್ಡ್ ಆದ ನಂತರ ಓಕೆ ಈಗ ಹಾನೆಸ್ಟ್ಗೆ ಏನಾಗುತ್ತೆ ಆಪೋಸಿಟ್ ವರ್ಡಲ್ಲಿ ಪ್ರಿಫಿಕ್ಸ್ ಆ್ಯಡ್ ಮಾಡಿದಾಗ ಆಪ್ಷನ್ಸ್ ಆರ್ ಅನ್ ಮಿಸ್ इन डिसोर डिस हानेस्टी डिस अनेस्ट इंदे आडी सो सो अद प्रिफिस् अक्स्ट पोयम थर्टी क्वेश्चन ए ट्री हूज हंग्री इज प्रेसड अगेस्ट दि अर्थ स्वीट फ्लोयिंग ब्रीस्ट इन दीस् लाइन हंग्री मौथ् रेफर्स टू आपशन सर The root of the tree, the branches of the tree, the leaves of the tree, twigs of the tree. This right answer. Option number one the root of the tree. Next question. In the summer, the tree wears in her hair. Options are a bunch of flowers, a cluster of leaves, a pile of snow, a nest of robins. This the right answer. Option number four a nest of robins. ಪೊಯಮ್ಸ್ ಆರ್ ಮೇಡ್ ಬೈ ಫುಲ್ಸ್ ಲೈಕ್ ಮೀ ದಿ ಫಿಗರ್ ಆಫ್ ಸ್ಪೀಚ್ ಯೂಸ್ಡ್ ಇನ್ ದಿ ಗಿವನ್ ಲೈನ್ ಈಸ್ ಫಿಗರ್ ಆಫ್ ಸ್ಪೀಚ್ ಯಾವುದು ಅಂತ ಕೇಳ್ತಿರ ಅಂಥದ್ದು ಆಪ್ಷನ್ಸ ಸಿಮಿಲಿ ಪರ್ಸೋನಿಫಿಕೇಷನ್ ಮೆಟಾಫರ್ ಆ್ಯ ಲಿಟ್ರೇಷನ್ ಇದಕ್ಕೆ ರೈಟ್ ಆನ್ಸರ್ ಸಿಮಿಲಿ ಆ್ಯಸ್ ಆರ್ ಲೈಕ್ ಇದ್ದರೆ ಅದೆಂಥ ಫಿಗರ್ ಆಫ್ ಸ್ಪೀಚ್ ಆಗುತ್ತೆ ಸಿಮಿಲಿ ಆಗುತ್ತೆ ಸೊ ಇಲ್ಲಿ ನೋಡ್ಬೋದು ಇಲ್ಲಿ ಲೈಕ್ ಇದೆ ಅಲ್ವಾ ಸೊ ಇದೇನಾಗುತ್ತೆ ಸಿಮಿಲಿ ನೆಕ್ಸ್ಟ್ ಕ್ವಶನ್ the poem trees impresses on the poets options are love for poetry admiration for trees respect for the earth appreciation of robins is the right answer option number 2 admiration for trees next question upon whose bosom snow has lain who intimately lives with rain here who refers to options are man robin ಗಾಡ್ ಟ್ರೀ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ಫೋರ್ ಟ್ರೀ ನೆಕ್ಸ್ಟ್ ಕ್ವಶನ್ ದಿ ರೈಮ್ಸ್ ಕೀಮ್ ಯೂಸ್ಡ್ ಇನ್ ದಿ ಪೊಯಮ್ ಈಸ್ ಎ ಬಿ ಎ ಬಿ ಎ ಎ ಎ ಎ ಎ ಇಲ್ಲಿ ನೀವು ಈ ರೈಮ್ಸಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಡೇ ಪ್ರೇ ಏನாகுತೆ ಎಎ ಆಗುತೆ ನೆಕ್ಸ್ಟ್ ವಿಯರ್ ಹೆರ್ ಬಿಬಿ ಆಗುತೆ ಸೋ ಇದಕ್ಕೆ ರೈಟ್ ಆನ್ಸರ್ ಯಾವುದು ಆಗುತೆ ಆಪ್ಷನ್ ನಂಬರ್ 3 ಎಎ ಬಿಬಿ ನೆಕ್ಸ್ಟ್ ಕ್ವೆಶ್ಚನ್ ದಿ ಪೋಯೆಟ್ ಕಂಪೇರ್ಸ್ ಎ ಟ್ರೀ ಟು ಆಪ್ಷನ್ಸ್ ಆರ್ ಎ ಪೋಯಂ ಎ ಬರ್ಡ್ ಸ್ನೋ God ಆಪ್ಷನ್ ನಂಬರ್ 1 ಎ ಪೋಯಂ ನೆಕ್ಸ್ಟ್ 46th ಕ್ವೆಶ್ಚನ್ this is a matter dash importance the correct word to be filled in the blank is at of in from this is a matter of now sentence hange othane this is a matter of importance next question he went to dash usa and brought dash house the correct words to be filled in the blanks are ಇಲ್ಲಿ ಯಾವ ಒಂದು ಆರ್ಟಿಕಲ್ ಬರುತ್ತೆ ಇಲ್ಲಿ ಹಿ ವೆಂಟ್ ಟು ಹಿ ವೆಂಟ್ ಟು ದಿ ಯು ಎಸ್ ಆ್ಯಂಡ್ ಬ್ರಾಟ್ ಎ ಹೌಸ್ ಸೊ ಇದಕ್ಕೆ ರೈಟ್ ಆನ್ಸರ್ ಯಾವುದಾಗುತ್ತೆ ಆಪ್ಷನ್ ನಂಬರ್ ಫೋರ್ ನೆಕ್ಸ್ಟ್ ಕ್ವಶನ್ ವಾಟರ್ ಡ್ಯಾಶ್ ಆಯಲ್ ಡೋಂಟ್ ಮಿಕ್ಸ್ ದಿ ಕರೆಕ್ಟ್ ವರ್ಡ್ ಟು ಬಿ ಫಿಲ್ಡ್ ಇನ್ ದಿ ಬ್ಲ್ಯಾಂಕೀಸ್ ದಿ ವಾಟರ್ ಆ್ಯಂಡ್ ಆಯಲ್ ಆ್ಯಂಡ್ ಅನ್ನೋದು ಯಾವೊಂದು ಆಪ್ಷನಲ್ಲಿದೆ ಆಪ್ಷನ್ ನಂಬರ್ ಫೋರ್ Water and oil don't mix. Next question. Teachers must work for the dash of their students. The correct word form to be filled in the above blank is options are developed, developing, development, developed. The correct right answer, option number three: development. Next question. ದಿ ಕರೆಕ್ಟ್ ಪ್ಲೂರಲ್ ಫಾರ್ಮ್ ಆಫ್ ಡಾಟರ್ ಇನ್ ಲಾ ಈಸ್ ಇಲ್ಲಿ ಪ್ಲೂರಲ್ ಫಾರ್ಮ್ ಕೇಳ್ತೀರಾ ಅಂಥದ್ದು ಇದು ಸಿಂಗ್ಯುಲರ್ ಫಾರ್ಮಲ್ಲಿದೆ ಆಪ್ಷನ್ಸ್ ಸರ್ ಡಾಟರ್ ಇನ್ ಲಾ ಡಾಟರ್ಸ್ ಇನ್ ಲಾ ಡಾಟರ್ಸ್ ಇನ್ ಲಾಸ್ ಡಾಟರ್ ಇನ್ ಲಾಸ್ ಸೊ ಇದಕ್ಕೆ ರೈಟ್ ಆನ್ಸರ್ ಯಾವುದಾಗುತ್ತೆ ಅಂದರೆ ಆಪ್ಷನ್ ನಂಬರ್ ಟು ಡಾಟರ್ಸ್ ಇನ್ ಲಾ ಇಲ್ಲಿ ಯಾವುದೇ ರೀತಿ ಲಾಸ್ ಅಂತ ಬರೋದಿಲ್ಲ ಓಕೆ ಡಾಟರ್ಸ್ ಇನ್ ಲಾ ಅಂತಲೇ ಬರೋದು ಆಪ್ಷನ್ ನಂಬರ್ ಟು ಏನಾಗಿದೆ ಕರೆಕ್ಟ್ ಆಗಿದೆ ನೆಕ್ಸ್ಟ್ ಪೆಡಗಾಜಿ ಕ್ವಶನ್ ಸ್ಟಾರ್ಟ್ ಆಗೋ ಅಂಥದ್ದು ದಿ ಅಬ್ರಿವೇಶನ್ ಇ ಟಿ ಸಿ ಈಸ್ ಯೂಸ್ಡ್ ಇನ್ ಸೆಂಟೆನ್ಸ್ ಟು ಸೇ ಇ ಟಿ ಸಿ ಅನ್ನೋದನ್ನ ಸೆಂಟೆನ್ಸಲ್ಲಿ ಹೇಗೆ ಯೂಸ್ ಮಾಡ್ಕೋತೀವಿ ನಾವು ಅನ್ನೋದನ್ನ ಕೇಳ್ತೀರ ಅಂಥದ್ದು ಆ್ಯಂಡ್ ಆನ್ ದಟ್ ಈಸ್ ನೇಮ್ಲಿ ಈಸ್ ಆ್ಯನ್ ಎಕ್ಸಾಂಪಲ್ ಫಾರ್ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ಒನ್ ಇ ಟಿ ಸಿ ಅಂತಂದರೆ ಈಗ ನಾನ್ ಲಿವಿಂಗ್ ಥಿಂಗ್ಸ್ ನೇಮ್ ಹೇಳಿ ಅಂತಂದರೆ ನಾವು ಹೇಳ್ತೀವಲ್ವ ಚೇರ್ ಬೆಂಚ್ ಬುಕ್ಸ್ ಎಕ್ಸೆಟ್ರಾ ಅಂತಂದರೆ ಇನ್ನೂ ಮುಂದೆ ಇದೆ ಮೀನ್ಸ್ ಆ್ಯಂಡ್ ಸೋ ಆನ್ ಆ ರೀತಿ ಓಕೆ ನೆಕ್ಸ್ಟ್ ಕ್ವಶನ್ ದಿ ಎಕ್ಸ್ಪೆನ್ಷನ್ ಆಫ್ ಸಿ ಸಿ ಇ ವಿತ್ ರೆಫ್ರೆನ್ಸ್ ಟು ಅಸೆಸ್ಮೆಂಟ್ ಈಸ್ ಆಪ್ಷನ್ಸ್ ಕ ಕಾಂಪ್ರಹೆನ್ಸಿವ್ ಆ್ಯಂಡ್ ಕಂಟಿನ್ಯೂಸ್ ಇವ್ಯಾಲ್ಯೂಯೇಷನ್ ಕಂಟಿನ್ಯೂಸ್ ಆ್ಯಂಡ್ ಕಂಬೈನಡ್ ಇವ್ಯಾಲ್ಯೂಯೇಷನ್ ರಾಂಗ್ ಆಗುತ್ತೆ ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಚಿಲ್ಡ್ರನ್ ಕೇರ್ ಎಜುಕೇಷನ್ ಇದು ಕೂಡ ರಾಂಗ್ ಆಗುತ್ತೆ ಸೊ ಇಲ್ಲಿ ನಮಗೆ ಕರೆಕ್ಟ್ ಆನ್ಸರ್ ಯಾವ್ದು ಬರುತ್ತೆ ಇದೆರಡು ಕೂಡ ಕನ್ಫ್ಯೂಷನ್ ಆಗುತ್ತೆ ಯಾಕಂದರೆ ಕಂಟಿನ್ಯೂಸ್ ಕಾಂಪ್ರಹೆಸಿವ್ ಎರಡರಲ್ಲೂ ಇದೆಯಲ್ಲ ಸೊ ಅದರಿಂದ ಯಾವ್ದು ಬರುತ್ತೆ ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಆಪ್ಷನ್ ನಂಬರ್ ತ್ರೀ ಏನಾಗಿದೆ ಕರೆಕ್ಟ್ ಆಗಿದೆ ಮೀನ್ಸ್ ತ್ರೀ ಸಿಕ್ಸ್ಟಿ ಡಿಗ್ರಿ ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಅನ್ನೋದಿರುತ್ತೆ ಅಸೆಸ್ಮೆಂಟಲ್ಲಿ ಓಕೆ ನೆಕ್ಸ್ಟ್ ಕ್ವಶನ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಟೀಚರ್ಸ್ ಕ್ಯಾನ್ ಅಕಾಮಡೇಟ್ ಸ್ಟೂಡೆಂಟ್ಸ್ ವಿತ್ ಲರ್ನಿಂಗ್ ಡಿಸಬಿಲಿಟೀಸ್ ಇನ್ ದೇರ್ ಕ್ಲಾಸ್ ಬೈ ಆಪ್ಷನ್ಸ್ ಆರ್ ಇಂಪ್ಲಿಮೆಂಟಿಂಗ್ ಟೀಚಿಂಗ್ ಅಪ್ರೋಚಸ್ ದಟ್ ಆರ್ ಗುಡ್ ಫಾರ್ ಆಲ್ ಪ್ಲ್ಯಾನಿಂಗ್ ಫಾರ್ ರೆಮಿಡಿಯಲ್ ಟೀಚಿಂಗ್ ಸೆಗ್ರಿಗೇಟಿಂಗ್ ಚಿಲ್ಡ್ರನ್ ವಿತ್ ಲರ್ನಿಂಗ್ ಡಿಸಬಿಲಿಟೀಸ್ ಗಿವಿಂಗ್ ಓನ್ಲಿ ಡ್ರಿಲ್ ಆ್ಯಕ್ಟಿವಿಟೀಸ್ ಪ್ಲಾನಿಂಗ್ ಫಾರ್ ರೆಮಿಡಿಯಲ್ ಟೀಚಿಂಗ್ ಇದಂತೂ ಬರೋದೇ ಇಲ್ಲ ರೆಮಿಡಿಯಲ್ ಟೀಚಿಂಗ್ ಯಾವಾಗ ಬರ ಅಂಥದ್ದು ಡಯಾಗ್ನೋಸ್ಟಿಕ್ ಟೆಸ್ಟ್ ಆದಮೇಲೆ ಅವರು ಯಾವ ಒಂದು ಟಾಪಿಕ್ ಆರ್ ಒಂದು ಕಾನ್ಸೆಪ್ಟಲ್ಲಿ ಹಿಂದೆ ಸಬ್ಜೆಕ್ಟಲ್ಲಿ ಹಿಂದೆ ಉಳಿದಿದ್ದಾರೆ ಆ ಒಂದು ಟಾಪಿಕ್ ಆ ಸಬ್ಜೆಕ್ಟ್ನ ಡೀಪಾಗಿ ಎಕ್ಸ್ಪ್ಲೈನ್ ಮಾಡೋ ಅಂಥದ್ದು ಅದು ರೆಮಿಡಿಯಲ್ ಟೀಚಿಂಗ್ ಓಕೆ ನೆಕ್ಸ್ಟು ಸೆಗ್ರಿಗೇಷನ್ ಸೆಗ್ರಿಗೇಷನ್ ಅಂತಂದರೆ ಬೇರೆ ಮಕ್ಕಳಿಂದ ದೂರ ಮಾಡೋ ಅಂಥದ್ದು ನೋ ಯಾವಾಗಲೂ ಕೂಡ ಇನ್ಕ್ಲೂಸಿವ್ ಎಜುಕೇಷನ್ ಅನ್ನೋದಿರುತ್ತೆ ಮೀನ್ಸ್ ರೆಗ್ಯುಲರ್ ಸ್ಟೂಡೆಂಟ್ಸ್ ಹಾಗೆ ಡಿಸೆಬಿಲಿಟೀಸ್ ಏನು ಸ್ಟೂಡೆಂಟ್ಸ್ ಇರ್ತಾರೆ ಅವರೆಲ್ಲರನ್ನೂ ಕೂಡ ಒಟ್ಟಿಗೆ ಕೂಡಿಸಿ ಕ್ಲಾಸ್ ಹೇಳ್ಕೊಡ ಅಂಥದ್ದು ಇನ್ಕ್ಲೂಸಿವ್ ಎಜುಕೇಷನ್ ಅನ್ನೋದು ನೆಕ್ಸ್ಟು ಗಿವಿಂಗ್ ಓನ್ಲಿ ಡ್ರಿಲ್ ಆ್ಯಕ್ಟಿವಿಟೀಸ್ ಮೀನ್ಸ್ ಎಕ್ಸಸೈಸ್ಗಳನ್ನ ಕೊಡೋ ಅಂಥದ್ದು ಸಾಲ್ವ್ ಮಾಡ್ಸೋ ಅಂಥದ್ದು ಅದು ಹೆಚ್ಚಿರುತ್ತೆ ನೋ ಸೊ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ಒನ್ ಇಂಪ್ಲಿಮೆಂಟ್ ಇಂಪ್ಲಿಮೆಂಟಿಂಗ್ ಟೀಚಿಂಗ್ ಅಪ್ರೋಚಸ್ ದಟ್ ಆರ್ ಗುಡ್ ಫಾರ್ ಆಲ್ ಮೀನ್ಸ್ ಎಲ್ಲರಿಗೂ ಕೂಡ ಬೆಸ್ಟ್ ಅಪ್ರೋಚ್ ಯಾವುದಿರುತ್ತೆ ಟೀಚಿಂಗ್ಗೆ ಅದನ್ನು ಯೂಸ್ ಮಾಡೋ ಅಂಥದ್ದು ಮೀನ್ಸ್ ಎಸ್ಪೆಷಲಿ ಲರ್ನಿಂಗ್ ಡಿಸೆಬಿಲಿಟೀಸ್ ಅವ್ರಿಗೂ ಕೂಡ ಯೂಸ್ ಆಗಬೇಕು ಆ ರೀತಿ ಒಂದು ಅಪ್ರೋಚ್ನ ಟೀಚಿಂಗ್ ಮೆಥಡನ್ನ ಯೂಸ್ ಮಾಡೋ ಅಂಥದ್ದು ನೆಕ್ಸ್ಟ್ ಕ್ವೆಶನ್ ನೆಕ್ಸ್ಟ್ ಕ್ವೆಶನ್ ಇನ್ ಲ್ಯಾಂಗ್ವೇಜ್ ಲರ್ನಿಂಗ್ ಚೈಲ್ಡ್ ಪೋರ್ಟ್ಫೋಲಿಯೋ ಎ ಆಪ್ಷನ್ ಆರ್ ಕಲೆಕ್ಷನ್ ಆಫ್ ಮೆಮೊರೀಸ್ ಕಲೆಕ್ಷನ್ ಆಫ್ ಫೈಲ್ಸ್ ಕಲೆಕ್ಷನ್ ಆಫ್ ಸ್ಟೂಡೆಂಟ್ಸ್ ರೈಟಿಂಗ್ ಸ್ಯಾಂಪಲ್ಸ್ ಕಲೆಕ್ಷನ್ ಆಫ್ ಅಸೆಸ್ಮೆಂಟ್ ಇಟ್ ಆನ್ಸರ್ ಆಪ್ಷನ್ ನಂಬರ್ ತ್ರೀ ಕಲೆಕ್ಷನ್ ಆಫ್ ಸ್ಟೂಡೆಂಟ್ಸ್ ರೈಟಿಂಗ್ ಸ್ಯಾಂಪಲ್ಸ್ ಅಂದರೆ ಮಕ್ಕಳು ಏನೇನು ಒಂದು ವರ್ಕ್ ಮಾಡಿರ್ತಾರೆ ಆ ಒಂದು ಹೋಲ್ ಇಯರಲ್ಲಿ ಆಗಿರ್ಬೋದು ಆ ಒಂದು ಹೋಲ್ ಜರ್ನಿಯಲ್ಲಿ ಅದೆಲ್ಲದೂ ಕೂಡ ಆ ಒಂದು ಪೋರ್ಟ್ಫೋಲಿಯೋ ಫೋಲಿಯೋ ಅಂತ ಫೈಲ್ ಅದೊಂದು ಏನಾಗಿರುತ್ತೆ ಫೈಲಾಗಿರುತ್ತೆ ಅದೆಲ್ಲದನ್ನು ಕೂಡ ಒಂದು ಫೈಲಲ್ಲಿ ಕಲೆಕ್ಟ್ ಮಾಡೋ ಅಂಥದ್ದು ಓಕೆ ಏನೇನು ವರ್ಕ್ ಮಾಡಿರ್ತಾರೆ ಅವರು ಆ ಒಂದು ಹೋಲ್ ಜರ್ನಿಯಲ್ಲಿ ಅದನ್ನು ಓಕೆ ಪೋರ್ಟ್ಫೋಲಿಯೋ ಅಂದರೆ ಫೈಲ್ ಅನ್ನೋದು ನಿಮಗೆ ನೆನಪಿರಬೇಕು ಅದೊಂದು ಡಾಕ್ಯುಮೆಂಟ್ ಅದು ನೆಕ್ಸ್ಟ್ ಕ್ವಶನ್ ದಿ ಪ್ರೋಸೆಸ್ ಆಫ್ ಪ್ರಿಪೇರಿಂಗ್ ಟೀ ಕ್ಯಾನ್ ಬಿ ಬೆಸ್ಟ್ ರೆಪ್ರೆಸೆಂಟೆಡ್ ಇನ್ ದಿ ಗ್ರಾಫಿಕ್ ಫಾರ್ಮ್ ಆಫ್ ಟೀ ಪ್ರಿಪ್ರೇಷನ್ನ ಒಂದು ಗ್ರಾಫಿಕ್ ಫಾರ್ಮ್ ಯಾವುದು ಬೆಸ್ಟ್ ಇಲ್ಲಿ ಕೊಟ್ಟಿರ ಅಂಥದ್ರಲ್ಲಿ ಅಂತ ಕೇಳ್ತಿದ್ದಾರೆ ಎ ಬಾರ್ ಗ್ರಾಫ್ ಫ್ಲೋ ಚಾರ್ಟ್ ರೂಟ್ ಮ್ಯಾಪ್ ಪೈ ಚಾರ್ಟ್ ರೂಟ್ ಮ್ಯಾಪ್ ಅಂತೂ ಬರೋದೇ ಇಲ್ಲ ಕ್ಯಾನ್ಸಲ್ ಆಗುತ್ತೆ ಇದು ಬೆಸ್ಟ್ ಯಾವುದದು ರೆಪ್ರೆಸೆಂಟ್ ಮಾಡೋದಕ್ಕೆ ಆಪ್ಷನ್ ನಂಬರ್ ಟು ಫ್ಲೋ ಚಾರ್ಟ್ ಅಂತ ಅಂದರೆ ಈಗ ಫಸ್ಟು ನಾವು ಟೀ ಪ್ರಿಪೇರ್ ಮಾಡೋದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋದು ನೆಕ್ಸ್ಟ್ ನೆಕ್ಸ್ಟ್ ಏನು ಶುಗರ್ ಆ್ಯಡ್ ಮಾಡಬೇಕಾ ఏ ఈ రీతి ఒ ఫ్లో చట్ బ అంత ఓకే స్టెప్ బై స్టెప్ సో అదనేనంతేతా ఫ్లో చార్ట్ అంత అంత నెక్స్ట్ క్వశ్చన్ లిజ్నింగ్ పేవ్స్ ది పా ఫార్ ది డెవలప్మెంట్ ఆఫ్ త్రీ అదర్స్ స్కిల్స్ ఆప్షన్సా క్రిటికల్ లీజ్నింగ్ కంప్రహెన్సీవ్ లీజ్నింగ్ డిస్క్రిమినేటవ్ లీజ్నింగ్ ఫ్ ఫల్ లీజ్నింగ్ క్యాషువల్ లీజ్నింగ్ ఇంటెన్సీవ్ ಸ್ಪೀಕಿಂಗ್ ರೀಡಿಂಗ್ ರೈಟಿಂಗ್ ಎಕ್ಸ್ಟೆನ್ಸಿವ್ ಲಿಸ್ನಿಂಗ್ ಪಿಕ್ಚರ್ ರೀಡಿಂಗ್ ಸ್ಪೀಕಿಂಗ್ ಇಲ್ಲಿ ಕೇಳ್ತೀರ ಅಂಥದ್ದು ಲಿಸ್ನಿಂಗ್ ಏನಕ್ಕೆ ಒಂದು ಯಾವ ಒಂದು ತ್ರೀ ಸ್ಕಿಲ್ಸ್ನ ಡೆವಲಪ್ಮೆಂಟ್ಗೆ ಒಂದು ಒಳ್ಳೆ ವೇ ಒಂದು ಒಳ್ಳೆ ಪಾತ್ ಅಂತ ಕೇಳ್ತಿರ ಅಂಥದ್ದು ನಮಗೆ ಗೊತ್ತು ಫೋರ್ ಸ್ಕಿಲ್ಸ್ ಇದೆ ಯಾವುದೇ ಯಾವುದದು ಎಲ್ ಎಸ್ ಆರ್ ಡಬ್ಲ್ಯೂ ಎಲ್ ಅಂತಂದರೆ ಲಿಸ್ನಿಂಗ್ ಎಸ್ ಸ್ಪೀಕಿಂಗ್ ಆರ್ ರೀಡಿಂಗ್ ಡಬ್ಲ್ಯೂ ರೈಟಿಂಗ್ ಸೊ ಇದಕ್ಕೆ ರೈಟ್ ಆನ್ಸರ್ ಯಾವುದಾಗುತ್ತೆ ಆಪ್ಷನ್ ನಂಬರ್ ತ್ರೀ ಸ್ಪೀಕಿಂಗ್ ರೀಡಿಂಗ್ ರೈಟಿಂಗ್ ನೆಕ್ಸ್ಟ್ ಕ್ವೆಶನ್ ದಿ ತ್ರೀ ಇಂಪಾರ್ಟೆಂಟ್ ಎಲಿಮೆಂಟ್ಸ್ ಇನ್ವಾಲ್ವ್ಡ್ ಇನ್ ದಿ ರೀಡಿಂಗ್ ಪ್ರೋಸೆಸ್ ಆರ್ ರೀಡಿಂಗ್ ಪ್ರೋಸೆಸ್ ಅಲ್ಲಿ ತ್ರೀ ಇಂಪಾರ್ಟೆಂಟ್ ಎಲಿಮೆಂಟ್ಸ್ ಯಾವ್ದ್ಯಾವುದು ಇನ್ವಾಲ್ವ್ ಆಗಿರುತ್ತೆ ಅನ್ನೋದನ್ನ ಕೇಳ್ತಿದ್ದಾರೆ ಇಲ್ಲಿ ಆಪ್ಷನ್ಸ್ ಆಪ್ಷನ್ಸ ಸ್ಪೆಲ್ಲಿಂಗ್ ಸ್ಪೀಡ್ ಸ್ಕಿಲ್ ಸಿಂಬಲ್ ಸೌಂಡ್ ಸೆನ್ಸ್ ಪಿಕ್ಚರ್ ಫ್ಲ್ಯಾಶ್ ಕಾರ್ಡ್ಸ್ ಚಾರ್ಟ್ ಕ್ಲಾರಿಟಿ ವರ್ಡ್ಸ್ ಆ್ಯಂಡ್ ಸ್ಪೀಡ್ ಇದು ಫ್ಲ್ಯಾಶ್ ಕಾರ್ಡ್ಸ್ ಇದು ರಾಂಗ್ ಆಗುತ್ತೆ ಫ್ಲ್ಯಾಶ್ ಕಾರ್ಡ್ ಬರೋದೇ ಇಲ್ಲ ರೀಡಿಂಗಲ್ಲಿ ಸೊ ಇದಕ್ಕೆ ರೈಟ್ ಆನ್ಸರ್ ಯಾವುದಾಗುತ್ತೆ ಆಪ್ಷನ್ ನಂಬರ್ ಟು ಸಿಂಬಲ್ ಸೌಂಡ್ ಸೆನ್ಸ್ ನೆಕ್ಸ್ಟ್ ಕ್ವಶನ್ ಸ್ಟೋರಿ ನರೇಷನ್ ಬೈ ದಿ ಟೀಚರ್ ಈಸ್ ಯೂಸುಡ್ ಟು ಡೆವಲಪ್ ಸ್ಟೋರಿ ನರೇಷನ್ ಯಾಕೆ ಮಾಡೋ ಅಂಥದ್ದು ಟೀಚರ್ ಮಕ್ಕಳಲ್ಲಿ ಏನೊಂದು ಡೆವಲಪ್ ಆಗಲಿ ಅಂತ ಮಾಡೋ ಅಂಥದ್ದು ಆಪ್ಷನ್ಸ ರೈಟಿಂಗ್ ಸ್ಕಿಲ್ ರೀಡಿಂಗ್ ಸ್ಕಿಲ್ ಲಿಸ್ನಿಂಗ್ ಸ್ಕಿಲ್ ಸ್ಪೀಕಿಂಗ್ ಸ್ಕಿಲ್ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ತ್ರೀ ಲಿಸ್ನಿಂಗ್ ಸ್ಕಿಲ್ ಮಕ್ಕಳು ಒಂದು ಲಿಸ್ನಿಂಗ್ ಏನು ಆಲಿಸ್ತಾರೆ ಆ ಒಂದು ಸ್ಕಿಲ್ ಡೆವಲಪ್ ಆಗಲಿ ಅನ್ನೋದು ಅನ್ನೋ ಒಂದು ಇಂದನೇ ಅವರು ಸ್ಟೋರಿ ನರೇಷನ್ ಮಾಡೋ ಅಂಥದ್ದು ನರೇಟ್ ಮಾಡೋ ಅಂಥದ್ದು ಓಕೆ ನೆಕ್ಸ್ಟ್ ಕ್ವೆಶನ್ ದಿಸ್ ಸ್ಟ್ಯಾಪ್ ಇನ್ ದಿ ಪ್ರೋಸೆಸ್ ಆಫ್ ರೈಟಿಂಗ್ ಈಸ್ ಆರ್ ರಿವ್ಯೂವಿಂಗ್ ಎಡಿಟಿಂಗ್ ಡ್ರಾಫ್ಟಿಂಗ್ ಜನ್ರೇಟಿಂಗ್ ಐಡಿಯಾಸ್ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ಫೋರ್ ಜನ್ರೇಟಿಂಗ್ ಫಸ್ಟ್ ಸ್ಟೆಪ್ ಯಾವುದು ಬರುತ್ತೆ ರೈಟಿಂಗಲ್ಲಿ ಫಸ್ಟ್ ಒನ್ ಜನ್ರೇಟಿಂಗ್ ಐಡಿಯಾಸ್ ಸೆಕೆಂಡ್ ಏನು ಬರುತ್ತೆ ಡ್ರಾಫ್ಟಿಂಗ್ ಬರುತ್ತೆ ಫಸ್ಟು ಜನ್ರೇಟಿಂಗ್ ಐಡಿಯಾಸ್ ಬರುತ್ತೆ ನೆಕ್ಸ್ಟು ಡ್ರಾಫ್ಟ್ ಆಗುತ್ತೆ ನೆಕ್ಸ್ಟ್ ಎಡಿಟಿಂಗ್ ಅಂತಂದರೆ ಅಲ್ಲೇನಾದರೂ ಡ್ರಾಫ್ಟಲ್ಲಿ ಏನಾದರೂ ಇನ್ನೊಂಚೂರು ಎಡಿಟಿಂಗ್ ಮಾಡಬೇಕಾ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ರಿಮೂವ್ ಮಾಡೋದು ಆ ರೀತಿ ಎಡಿಟಿಂಗ್ ಬರುತ್ತೆ ನೆಕ್ಸ್ಟು ರಿವ್ಯೂವಿಂಗ್ ಅಂದರೆ ಫೈನಲೈಸ್ ಮಾಡೋ ಅಂಥದ್ದು ಓವರ್ವ್ಯೂ ನೋಡೋ ಅಂಥದ್ದು ಓಕೆ ನೆಕ್ಸ್ಟ್ ಕ್ವಶನ್ ಲಾಸ್ಟ್ ಒನ್ ದಿ ಎಸೆನ್ಷಿಯಲ್ ಕಾಂಪೊನೆಂಟ್ಸ್ ಆಫ್ ಎ ಗುಡ್ ಪ್ಯಾರಾಗ್ರಾಫ್ ಆರ್ ಇಲ್ಲಿ ನೋಡ್ಬೋದು ಫಸ್ಟ್ ಆಪ್ಷನಲ್ಲಿ ಆ್ಯಂಬಿಗ್ಯೂಟಿ ಅಂತ ಇದೆ ಆ್ಯಂಬಿಗ್ಯೂಟಿ ಏನಾಗುತ್ತೆ ರಾಂಗ್ ಆಗುತ್ತೆ ಯಾಕಂದರೆ ಅದು ಗುಡ್ ಒಂದು ಒಳ್ಳೆ ಕಾಂಪೊನೆಂಟ್ ಅಲ್ಲ ಅದು ಬಿಕಾಸ್ ಆ್ಯಂಬಿಗ್ಯೂಟಿ ಮೀನ್ಸ್ ಅಲ್ಲೊಂದು ಆಕ್ಯುರೆಸಿ ಅನ್ನೋದಿರೋದಿಲ್ಲ ಲ್ಯಾಕ್ ಆಫ್ ಅಕ್ಯುರೆಸಿ ಇರುತ್ತೆ ನೆಕ್ಸ್ಟ್ ಕ್ಲ್ಯಾರಿಟಿ ಯುನಿಟಿ ಕ್ವೆಷನ್ ಕ್ವೆಷನ್ ಮೀನ್ಸ್ ಕ್ಲಾರಿಟಿ ಅಂದರೆ ಒಂದು ಕ್ಲ್ಯಾರಿಟಿ ಇರೋ ಅಂಥದ್ದು ಯೂನಿಟಿ ಮೀನ್ಸ್ ಒಂದು ಚಿಕ್ಕ ಚಿಕ್ಕ ಪಾರ್ಟ್ ಎಲ್ಲದನ್ನು ಸೇರಿಸಿ ಒಂದು ಹೋಲ್ ಮಾಡೋ ಅಂಥದ್ದು ಕ್ವೇಷನ್ ಆಲ್ಸೋ ಸೇಮ್ ಮೀನಿಂಗ್ ಬರುತ್ತೆ ನೆಕ್ಸ್ಟು ಇದು ಕೂಡ ರೈಟ್ ಆಗೋ ಥರ ಇದೆ ನೆಕ್ಸ್ಟ್ ಆಪ್ಷನ್ಸ್ ನೋಡೋಣ ಇನ್ಕನ್ಸಿಸ್ಟೆನ್ಸಿ ಸೊ ಇದು ಕೂಡ ರಾಂಗ್ ಆಗುತ್ತೆ ಕನ್ಸಿಸ್ಟೆನ್ಸಿ ಇಲ್ಲದೆ ಇರೋ ಅಂಥದ್ದು ಕ್ವೇಶನ್ ಇಂಪ್ರಿಸೈಸ್ ಇದು ಕೂಡ ರಾಂಗ್ ಆಗುತ್ತೆ ಇಂಪ್ರಿಸೈಸ್ ಮೀನ್ಸ್ ಲ್ಯಾಕಿಂಗ್ ಆಫ್ ಎಕ್ಸಾಕ್ಟ್ನೆಸ್ ಮೀನ್ಸ್ ಅಕ್ಯುರೇಟ್ ಇರೋದಿಲ್ಲ ಅಲ್ಲಿ ಸೊ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ನಂಬರ್ ಟು ಕ್ಲಾರಿಟಿ ಯುನಿಟಿ ಕ್ವೇಶಶನ್ ಕ್ವಶನ್ ಮೀನ್ಸ್ ಅದು ಕೂಡ ಯುನಿಟಿ ಮೀನಿಂಗೇ ಬರೋ ಅಂಥದ್ದು ಚಿಕ್ಕ ಚಿಕ್ಕ ಪಾರ್ಟ್ ಏನಿರುತ್ತೆ ಅದೆಲ್ಲದನ್ನು ಕೂಡ ಸೇರಿಸಿ ಒಂದು ಚಿಕ್ಕ ಚಿಕ್ಕ ಸೆಂಟೆನ್ಸ್ ಏನಿರುತ್ತೆ ಅದೆಲ್ಲದು ಕೂಡ ಸೇರಿಸಿ ಒಂದು ಪ್ಯಾರಾಗ್ರಾಫ್ ಮಾಡೋ ಥರ ಮೀನಿಂಗ್ ಕೊಡೋ ಅಂಥದ್ದು ಕ್ವೆಷನ್ ಅಂತ ಅಂದರೆ ನಿಮಗೆ ಈ ಕ್ಲಾಸ್ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಜಾಯ್ನ್ ಆಗಿ ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಏನಿದೆ ಕರ್ನಾಟಕ ಟಿ ಟಿ ಹಾಗೂ ಸೆಂಟ್ರಲ್ ಟಿ ಇ ಟಿಗೆ ಬೋತ್ ಕನ್ನಡ ಆ್ಯಂಡ್ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ನು ಕೂಡ ಸಾಲ್ವ್ ಮಾಡಿದ್ದೀನಿ ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂತ ಅಂದರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು